ಗೊತ್ತಾಯ್ತಾ ಲೆಕ್ಕ ಯಾಕೆ ಕ್ಲಿಯರಾಗಿ ಕಲ್ತ್ಕೋಬೇಕು ಅಂತ ಗೊತ್ತಾಯ್ತಾನೆ? ನಾನು ಉದಾಹರಣೆ ಕೊಡೋದು ಏನಕ್ಕೆ ಅಂದ್ರೆ ನಿಮಗೆ ಜಲ್ದಿ ತಲೆಗೆ ಹೋಗುತ್ತೆ ಅಂತ. ಮೂರು ಜನಕ್ಕೂ ಒಂದಿನ ಅಡುಗೆ ಮಾಡೋ ಉದಾಹರಣೆ ಕೊಟ್ಟರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ ಊಟದಲ್ಲಿ ಎಷ್ಟು ವ್ಯತ್ಯಾಸ ಆಗುತ್ತೆ ಅಂತ. ಕಾಣಿಸ್ತಾ ಇದೆ ನನಗೆ? ಕಾಣಿಸಿಲ್ಲ ಅಂದ್ರೆ ಒತ್ಕೊಂಡು ಬ್ಯಾಗ್ ಕೆಳಗಿಡಪ್ಪ ನಿನ್ನ ಬ್ಯಾಗ್ ಎಲ್ಲ ಅಲ್ಲಿ ಮೇಲೆ ಇಟ್ಕೊಂಡ್ರೆ ಜಾಗ ಆಗಲ್ಲ ಬಿಡು. ಹೇಳ ಕ್ವಶನ್ ನಂಬರ್ ಎರಡು ಎಷ್ಟು? ಹಾ, ಹದಿನಾಲ್ಕು,
ಇಪ್ಪತ್ತು, ಇಪ್ಪತ್ತಾರು, ಅಷ್ಟೇ ಸರ್, ಕೆಳಗಡೆ.
ಇಪ್ಪತ್ತು, ಇಪ್ಪತ್ತಾರು.
ನಾಲ್ಕು, ಮೂರು ಸಂಖ್ಯೆ ಅಷ್ಟೇನಾ?
ಹಾ ಸರ್, ಮೂರು ಸಂಖ್ಯೆ ಮಾತ್ರ.
ಹಾ ಕರೆಕ್ಟ್, ಮೂರು ಸಂಖ್ಯೆ. ಹಾ ಇಲ್ಲೇ.
ಹದಿನಾರು, ಇಪ್ಪತ್ತೆರಡು, ಇಪ್ಪತ್ತೆಂಟು.
ಹದಿನಾರು, ಇಪ್ಪತ್ತೆರಡು, ಇಪ್ಪತ್ತೆಂಟು.
ಹಾ
ಪಕ್ಕದಲ್ಲಿ ಹತ್ತು, ಇಪ್ಪತ್ತು, ಮೂವತ್ತು.
ಇದನ್ನ ಯಾರು ಮಾಡ್ತೀರಾ? ಶತದೊಡ್ಡರು ಮಾಡಬೇಕು. ಯಾರು ಹನ್ನೆರಡು ಹೇಳಿದ್ದು? ಹೆಂಗ್ ಬರುತ್ತೆ ಹನ್ನೆರಡು? ಬಾ ಜಲ್ದಿ ಬರ್ಬೇಕು, ಟೈಮ್ ಇಲ್ಲ. ಆಯ್ತು ಆಗಿಲ್ಲ ನೋಡು, ಹತ್ತುವರೆ ಆಯ್ತು. ಇಷ್ಟೊತ್ತಾಗ ಹೇಳ್ಕೊಟ್ಟೆ ತಾನೆ? ಇಷ್ಟೊತ್ತಾಗ ಹೇಳಿದ್ದು ಹೋಗಿತ್ತಾ ಒಳಗೆ? ಮತ್ತೆ ಬಾ, ಇಲ್ಲಿ ಹೋಗಿದ್ರೆ ಇಲ್ಲಿ ತೆಗಿ. ಫಸ್ಟ್ ಟೈಮ್ ಬಂದಿದ್ಯಾ? ಹೆಂಗೆ ಯಾರು ಲೆಕ್ಕ ಮಾಡಿಲ್ಲ, ಅವ್ರು ಬಂದ್ ಬಂದು ಲೆಕ್ಕ ಮಾಡೋದು, ಎಲ್ಲರೂ ಮಾಡಬೇಕು. ಅವಾಗಲೇ ನಾನು ಮಾಡಿದ್ದಕ್ಕೆ ಸಾರ್ಥಕ ಆಗೋದಪ್ಪ, ಇಲ್ಲ ನಾನು ಪಾಠ ಮಾಡೋದು ವೇಸ್ಟ್ ಆಗ್ಬಿಡ್ತದೆ. ಹೇಳಪ್ಪ ಯಾಕೆ? ಅದೇ ಎರಡೇ ಕೊಡ್ಬೇಕು, ನಾನು ಹತ್ತು ಕೊಡ್ತೀನಿ. ಇದು ಇದು ಸಮ ಸಂಖ್ಯೆ ಇದೆ, ನಾನು ಹತ್ತು ಸೇರಿಸ್ಬಿಡ್ತೀನಿ. ಇಲ್ಲಿ ಸಮ ಐತೆ, ಇಲ್ಲಿ ಇಪ್ಪತ್ತು ಸೇರಿಸ್ತೀನಿ, ಮೂವತ್ತಕ್ಕೆ ಮೂವತ್ತು ಸೇರಿಸ್ತೀನಿ, ನನ್ನ ಇಷ್ಟ. ನೀನಾಗಿ ಎರಡು ಸೇರಿಸ್ತೀನಿ. ಎಲ್ಲಿ ಕೊಟ್ಟಿದ್ದಾರೆ? ಅಲ್ಲಿ ಅಂದ್ರೆ ಅಲ್ಲ, ಮೇಲ ಇಲ್ಲ. ಮತ್ತೆ ಎಲ್ಲಿ ಕೊಟ್ಟಿದ್ದಾರೆ ಹೇಳ? ಮಾಮ ಮನೆಗೆ ಹೋಗಿದೆ, ನಾಚ್ಕೊಂಡು ನಿಂತ್ಕೊಳಕ್ಕೆ. ಯಾರು ಹೇಳ್ತೀರಾ? ನೀ ಹೇಳ್ತೀಯಾ?
ಹಾಂ ಸರ್.
ಬಾ, ನೀನ್ ಹೇಳ್ತೀಯಾ? ಅರ್ಥ ಆಗಿಲ್ಲ. ಸಮಜ ಮನೆ ವಿತಕ್ಕೆ ಹಾ ಕೂಡ ಅವಳು ಹೇಳ್ತಾಳೆ, ಅಲ್ಲಿ ನಿಂತ್ಕೊಂಡು ನೋಡು.
ಸರ್, ನೀವು ಅವಾಗಲೇ ಹೇಳ್ಕೊಟ್ಟಿದ್ದಂಗೆ ಇವಾಗ ನಾವು ಹದಿನಾಲ್ಕಕ್ಕೆ ಎರಡು ಸೇರಿಸಿದ್ರೆ ಹದಿನಾರು ಆಗುತ್ತೆ ಸರ್. ಅದಕ್ಕೆ ಹಂಗೆ ಅದನ್ನು ಹತ್ತಕ್ಕೆ ಎರಡು ಸೇರಿಸಿದ್ರೆ ಹನ್ನೆರಡು ಆಗುತ್ತೆ ಸರ್.
ಅದು ಮುಗಿಸ್ಬೇಕು ಪೂರ್ತಿ. ನಂಗೆ ಒಂದೇ ಹೇಳ್ಬಿಟ್ರೆ ಅದು ಕನ್ಫ್ಯೂಸ್ ಆಗುತ್ತೆ.
ಹದಿನಾಲ್ಕಕ್ಕೆ ಎರಡು ಸೇರಿಸಿದ್ರೆ ಹದ್ ಹದಿನಾರು ಆಗುತ್ತೆ ಸರ್.
ಹಾ
ಇಪ್ಪತ್ತಕ್ಕೆ ಎರಡು ಸೇರಿಸಿದ್ರೆ ಇಪ್ಪತ್ತಾರು ಇಪ್ಪತ್ತೆರಡು ಆಗುತ್ತೆ ಸರ್. ಇಪ್ಪತ್ತಾರಕ್ಕೆ ಎರಡು ಸೇರಿಸಿದ್ರೆ ಇಪ್ಪತ್ತೆಂಟು ಆಗುತ್ತೆ ಸರ್.
ಗೊತ್ತಾಯ್ತಾ? ಅಂದ್ರೆ ಎಲ್ಲಾ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು?
ಎರಡು ಸರ್.
ಎರಡು. ಅಂದ್ರೆ ನಮ್ಮ ಪ್ರಶ್ನೆ ಕ್ಲಿಯರ್, ನಾವು ಎರಡನ್ನ ಇಲ್ಲಿ ಫಾಲೋ ಮಾಡ್ಬೇಕು ಅಂತ. ನೀನ್ ಎರಡು ಕರೆಕ್ಟಾಗಿ ಬರ್ದ್ಬಿಟ್ಟು ಇಲ್ಲಿ ನಿಂತ್ಕೊಂಡ್ಬಿಟ್ರೆ ವಾರ ಮನೆ ನಿಂತ್ಕೊಂಡಾಗ ಉತ್ತರ ಯಾರು ಹೇಳ್ತಾರೆ? ನೀನ್ ಬರೀ ಅಷ್ಟೇ, ನೀನ್ ಬರೀ ಉತ್ತರ ಬರೀ.
ಇದು
ಅದನ್ನ ಯಾಕೆ ಬರೀತೇನೆ? ಪ್ರಶ್ನೆಗೆ ಹೇಳ್ದಲ್ಲ, ಇದು ಅವಳು ಉತ್ತರ ಆಯ್ತು, ನಿನ್ನ ಉತ್ತರ ಏನೀಗ?
ಹಾಂ ಸರ್.
ಹದಿನೈದಾ? ಗೊತ್ತಾಯ್ತಾ? ತಲೆ ಒಂದು, ಕಣ್ಮುಂದೆ ಒಂದು. ಕರೆಕ್ಟ್ ಆಯ್ತಾ ಇದು? ಎಷ್ಟು ಜನ ಕೈ ಎತ್ತಾರೆ ನೋಡಿ ಈಗ. ತಪ್ಪು ಅನ್ನೋರೆಲ್ಲ ಕೈ ಎತ್ತಾರೆ ನೋಡೋಣ. ನೋಡಿ ಎಷ್ಟು ಜನ ಕೈ ಎತ್ತಾ ಇದ್ದಾರೆ ತಪ್ಪು ಅನ್ನೋರು.
ಎಲ್ಲರೂ ಕೈ ಎತ್ತಿದ್ದಾರೆ. ಯಾಕೆ ಅಂದ್ರೆ ನೀನು ಹೇಳಿದ್ದೊಂದು ಮಾಡಿದ್ದು ಒಂದು. ಗೊತ್ತಾಯ್ತಾ? ಗಣಿತನ ಕುದುರೆ ತರ ಕಲಿಬೇಕಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನೀವೇನು ಹೇಳಿದೀರಾ ನಿಮ್ಗೆ ಗೊತ್ತಾಗ್ಬೇಕು. ಅದಕ್ಕೆ ಪಕ್ಕದಾಗ ಮಾತಾಡಬಾರ್ದು ಅಂತ ನಾನು ಹೇಳೋದು. ನೀನು ಹೇಳಿದ್ದೇನೋ ಇನ್ನೊಂದ್ಸರಿ ಪ್ರಶ್ನೆ ಹೇಳು.
ಹದಿನಾಲ್ಕಕ್ಕೆ ಎರಡು ಕೂಡಿದ್ರೆ ಹದಿನಾರು.
ಹಾ, ಎಷ್ಟು ಕೊಡ್ಬೇಕು? ಇಲ್ಲ ಹಾಕು, ಪ್ಲಸ್ ಟು ಹಾಕು. ಹಾ, ಎಷ್ಟು ಕುಡಿದ್ರೆ ಎಷ್ಟು ವ್ಯತ್ಯಾಸ ಇದೆ ಇಲ್ಲಿ?
ಎರಡು ಎರಡು.
ಕರೆಕ್ಟ್ ತಾನೆ? ಇಲ್ಲೇನ್ ಮಾಡಿದೆ?
ಸರ್, ಅವಳು ಹನ್ನೆರಡು ಕೂಡ್ಸ್ಕೊಂಡವಳೆ ಸರ್.
ಹನ್ನೆರಡನ್ನು ಕೂಡ್ಸಿ.
ಪ್ರಶ್ನೆ ಯಾವುದು ಇಲ್ಲಿ? ಪ್ರಶ್ನೆ ಯಾವುದು? ಈ ಎರಡರಲ್ಲಿ ಪ್ರಶ್ನೆ ಯಾವುದು? ಹಾ, ನೀನ್ ಎಷ್ಟು ಸೇರಿಸ್ಬೇಕು? ಗೊತ್ತಾಯ್ತಾ? ಹಾ, ಈಗ ನಿದ್ದೆಯಿಂದ ಎದ್ದಿದ್ಯಾ? ಜಾಸ್ತಿ ಆಯ್ತಾ ಬೆಳಗ್ಗೆ?
ಇಲ್ಲ,
ಬೆಳಗ್ಗೆ ಜಾಸ್ತಿ ತಿನ್ಬಿಟ್ಟ? ಇಷ್ಟೇ. ಒಂದ್ ಮಾರ್ಕ್ಸು ಹೋಗೋದು ಬಹಳ ಜಲ್ದಿ ಆಗಲ್ಲ, ಸೆಕೆಂಡ್ಸ್ ಅಲ್ಲಿ ಹೋಗ್ಬಿಡುತ್ತೆ. ಮಾಡಿದ ಕೆಲ್ಸಕ್ಕೆ ನೋಡು, ಸೆಕೆಂಡಲ್ಲಿ ಹೋಯ್ತು. ಕಷ್ಟಪಟ್ಟು ಉತ್ತರ ಬರೆದಿದ್ದಾಳೆ, ಪ್ರಶ್ನೆ ಕ್ಲೀನಾಗಿ ಓದಿದಾಳೆ, ಅರ್ಥ ಆಗಿದೆ. ಏನ್ ಬರಿಬೇಕು ಅದು ಬರ್ದಿಲ್ಲ. ಹೋಯ್ತಾ ಮಾರ್ಕ್ಸು? ಮತ್ತೆ ಓದಿನೂ ವೇಸ್ಟು. ಅದಕ್ಕೆ ಇದು ಬೇರೆ ತರ ಪಾಠ ಅಲ್ಲ ಇದು. ಬಾಯಟ್ ಮಾಡ್ಕೊಂಡು ಕಂಠ ಪಾಠ ಮಾಡಿ ಆ ಪದ್ಯ ತರ ಹೇಳೋದಕ್ಕೆ. ಏನು ಓದಿದ್ದೀರಾ ಹಿಂಗೇ ಮುಂದೆ ಹೋಗ್ಬೇಕು. ಅಂದ್ರೆ ಏನ್ ಟೀ ರೆಡಿ ಇದೆ ಅದನ್ನಷ್ಟೇ ಸೋಸ್ಬೇಕು. ಟೀ ಬಿಟ್ಟು ಪಕ್ಕದಲ್ಲಿರೋ ನೀರಿನ ಲೋಟ ಸೋಸಿದ್ರೆ ಏನೋ ಸಿಗ್ತದೆ ಕುಡಿಯೋಕ್ಕೆ? ನೀರೇ ಸಿಗೋದು, ಟೀ ಸಿಗಲ್ಲ. ಮಾಡಿದ ಕೆಲಸ, ಟೀ ರೆಡಿ ಇದೆ, ನೀರು ಸೋಸಿದ್ಯಾ, ಅವಾಗೇನ್ ಸಿಗುತ್ತೆ? ನಾಲ್ಗೆಗೆ ರುಚಿ ನೀರಿನ ಸಿಗ್ತದೆ. ಅವಾಗ ನಿನಗೆ ಸೊನ್ನೆ. ತಲೆಗೆ ಕೇಳಿದ್ದೇನು ಟೀ, ನೀನು ಕುಡಿತಾ ಇರೋದೇನು ನೀರು, ಅವಾಗ ನಿನಗೆ ರಿಸಲ್ಟ್ಗೆ ಜೀರೋ. ಇದು ಅರ್ಥ ಆಯ್ತನಪ್ಪ? ಹಾ, ಕೇಳೋದು ಹೇಳ್ಬೇಕಾದ್ರೆ ಪಕ್ಕದಾಗ ಮಾತಾಡ, ಕ್ಲೀನಾಗಿ ನೋಡು, ಪ್ರಶ್ನೆನ ಕ್ಲೀನಾಗಿ ಅರ್ಥ ಮಾಡ್ಕೊ. ಈಗ ನೋಡು, ಈ ಸರಿ ಎಲ್ಲರಿಗೂ ಅರ್ಥ ಆಗಿದೆ. ಯಾಕಂದ್ರೆ ಅದು ತಪ್ಪು ಅಂತ ಎಲ್ಲರೂ ಕೈ ಎತ್ತಿದ್ದೀರ. ಅಷ್ಟು ಖುಷಿ ಆಗುತ್ತೆ ನನಗೆ ಹಂಗೆ ಎಲ್ಲರೂ ಕೈ ಎತ್ತಿದಾಗೆ ನೀವು ವಾದ ಮಾಡಿದ್ದು ತಪ್ಪು ಅಂತ. ಕರೆಕ್ಟ್ ಅಣ್ಣ? ಅವನು ಕೈ ಎತ್ತಿದ್ದ ನೀನೆ, ಹೌದಾ ಇಲ್ಲ? ಮಾತಾಡ್ತಿದ್ದಿಲ್ಲ ಅವನಿಗಲ್ಲ, ನಿನಗೆ ಹೇಳ್ತಾ ಇರೋದು. ಅವನಲ್ಲ, ಅವನ ಹಿಂದೆ ಹೆಸರು ಅರ್ಜುನ್. ಮಾತಿನಲ್ಲಿ ಅವತ್ತ ದಮ್ಮಿಲ್ಲ, ಹೆಸರಿಗೂ ಮಾ ಮನುಷ್ಯನಿಗೂ ಸಂಬಂಧನೇ ಇಲ್ಲ. ನಾನು ನಿನಗೆ ಅಂತ ಇದ್ರೆ ಪಕ್ಕದಲ್ಲಿ ತೋರಿಸ್ತಾನೆ. ನಾನು ಹಿಂಗೆ ತೋರಿಸಿದ್ನ, ನಿನಗೆ ತೋರಿಸಿದ್ದು ಸ್ಟ್ರೈಟಾಗಿ ಅರ್ಜುನಿಗೆ. ಹಾ, ಮುಂದಿನ ಲೆಕ್ಕ ಹೇಳ. ಹನ್ನೆರಡ
ಇಲ್ಲ.
ಆಯ್ತು.
ಹಾಂ ಸರ್.
ಸರ್, ಒಂದು
ಹನ್ನೊಂದು ಹದಿನೈದು ಇಪ್ಪತ್ತೊಂದು.
ಏಯ್ ನಿನ್ ತಲೆ.
ಸರ್ ಒಂದೇ ಲೆಕ್ಕ.
ಹದಿನಾಲ್ಕು ಇಪ್ಪತ್ತೈತಲ್ಲ, ಅದಾಯ್ತಾ ನಾವು ಮಾಡಿದ್ದು?
ಹಾಂ ಸರ್.
ಹದಿನಾಲ್ಕು ಇಪ್ಪತ್ತು ಇಪ್ಪತ್ತಾರು ಹತ್ತು ಇಪ್ಪತ್ತು ಎರಡು ಸೇಮ್ ಕೊಟ್ಟಿದ್ದು.
ಹಾಂ ಸರ್, ಅದು ಎರಡು ಒಂದೇ ಸೇಮ್.
ಓ, ಇದು ಇಂಗ್ಲೀಷು ಕನ್ನಡ ಅಲ್ವಾ? ಓಕೆ ಓಕೆ ಓಕೆ.
ಹಾಂ ಸರ್. ಇವಾಗ ಏನು ಒಂದನೇದು ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದು.
ಹಾಂ, ಇದಕ್ಕೆ ನಾವು ಬಾಕ್ಸ್ ಹಾಕೋಬೇಕು. ಇದೆ ಇದನ್ನೇ ನಾನು ಹೇಳಿದ್ದು ನಿಮಗೆ ಡಿಫ್ರೆಂಟ್ ಪ್ರಶ್ನೆ ಅಂತ.